ಅಜ್ಜಿ, ನಿಂಗಜ್ಜಿ, ಯಾರು ಬರ್ರಮ್ಮ ಇಲ್ಲಿ? ಅಂಡೆ ಒಲಿ ಉರಿಗ್ತಾ ಇದ್ನಿ, ಬರ್ರಿ. ಯಾರು? ಓ, ಪ್ರಮೀಳಮ್ಮನ ಮಗಳು. ಯಾವ ಬಂದಮ್ಮಮ್ಮಿ ಬೆಂಗಳೂರಿಂದನಾ? ನಾವು ನೆನ್ನೆ ಬಂದಿದ್ವಿ ಕಣಜ್ಜಿ, ನಾಳೆ ರಜಾ ಇತ್ತು, ದೇವಸ್ಥಾನಕ್ಕಂತ ಬಂದಿದ್ವಿ. ಚೆನ್ನಾಗಿದೆಯೇನಜ್ಜಿ? ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಅಮ್ಮ ಹೋಗಿ ಮಾತಾಡ್ಸ್ಕೊಬರೋಗು ನಿಂಗಜ್ಜಿನ ಅಂತ, ಅದಕ್ಕೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಏನು ಮಾಡ್ತಿದೀಯ ಅಜ್ಜಿ ಇಲ್ಲಿ? ನಾನಿನ್ನೇನು ಮಾಡೋಣಮ್ಮ, ಅಂಡೆ ಒಲಿಗೆ ಊರಿಗ್ತಿದ್ದೆ. ಇವತ್ತು ನೀರು ಒಯ್ಕ್ಯಮ್ಮನ ಶನಿವಾರ ಅಂತ ಹೇಳಿ ಅಂಡೆ ಒಲಿ ಊರಿಗ್ತಿದ್ದೆ. ಬಾರಮ್ಮ. ಎಷ್ಟು ದೊಡ್ಡದಲ್ಲೇನಜ್ಜಿ ಅಂಡೆ ಒಲೆ ನೋಡು, ಹಿಂಗೆ ಅಂಡೆ ಒಲೆಯಾಗೆ ನೀರು ಕಾಸಿ ಒಯ್ಕೆಮಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಹಾಂ, ಬೆಂಗಳೂರಾಗೆ ಸೌದೆನೂ ಸಿಗಲ್ಲ, ಇಂಥ ಅಂಡೆ ಒಲೆಯನೂ ಇರಲ್ಲ ಕಣಜ್ಜಿ. ನಾವಂತೂ ಬರೀ ಹೀಟ್ರ್ ಹಾಕ್ಯಬೇಕು, ಇಲ್ಲಾಂದ್ರೆ ಗ್ಯಾಸ್ನ ಕಾಸು ಒಯ್ಕೋಬೇಕು, ಕೂದಲೆಲ್ಲ ಉದುರುತ್ತಾವ ಕಣಜ್ಜಿ. ಬೆಂಗಳೂರಾಗ ಹಂಗಾರೆ ಇಲ್ವೇ ನಿಂತವೆಲ್ಲ? ಹ್ಞೂ, ಅವ್ಯಾತ ಕರೆಂಟ್ ಕಾಕ್ ಒಯ್ಕೊಂತಾರಂತಲೆ ನಮ್ಮ ಕೂದ್ಲ ನುಣ್ಣಗೆ ಉದುರುತ್ತಾವಂತಿ. ನಮ್ಮ ನಮ್ಮಮ್ಮಗಳನ್ನು ಹಂಗಂಬೋದು, ಅಜ್ಜಿ ಏ ಅಲ್ಲಂತೂ ನಾವು ಹೀಟ್ರ್ ಹಾಕಿ ಒಯ್ಕೊಂತೀವಿ, ಕೂದ್ಲು ನುಣ್ಣು ಸೋರ್ತಾವೆ. ನಮ್ಮ ಅಮ್ಮಣಿನ ಕೂದ್ಲು ಎಂತ ಸೆನಕ್ಕಿದ್ವು ಕಣಮ್ಮ. ಹಂಗೇನೆ ಯೋಟುದ್ದ ದಪ್ಪ ಕುಂಡಿ ಕೆಳಕಿದ್ವು ಇಲ್ಲಿ ಊರಾಗಿದ್ದಾಗ. ಅಲ್ಲೋಗಿ ಈಟ್ರ್ ಹಾಕ್ಕೊಂಡು ಒಟ್ಟು ಒಯ್ಕೊಂಡು ಕೂದ್ಲಂತೂ ಉದುರುತ್ತಾವೇನು ಬೇಡ. ನಾನು ಮೊನ್ನೆ ಯಾಕ ಬಂದಿದ್ರು, ಅವ ಬಾಸ್ತೀನಿ, ಏನಮ್ಮ ಹಿಂಗೆ ಉದುರ್ತಾವೆ ಅಂತೀನಿ. ಅಜ್ಜಿ ನಾವು ಈಟ್ರ್ ಹಾಕ್ಕೊಂಡು ಒಯ್ಕೊಂಡು ಒಯ್ಕೊಂಡು ಒಟ್ಟು ಕೂದಲೆಲ್ಲ ಉದುರುತ್ತಾವೆ, ಹಿಂಗೆ ಅಂಡೆ ಒಲೆಯ ಕಾಸು ಒಯ್ಕೊಂಡ್ರೆ ಯಾವ ರೋಗನೂ ಇರಲ್ಲ, ಏನೂ ಆಗಲ್ಲ, ಎಂತ ಸೆನಕ್ಕೆ ಇಲ್ಲಿ ಒಯ್ಕೊಂಬಕ್ಕೆ ಸೆನಕ್ಕಿರುತ್ತೆ ಅಂತ ಅಂಬದ್ ನಮ್ಮ ಅಮ್ಮಣ್ಣಿ. ಹ್ಞೂ ಕಣಜ್ಜಿ, ಬೆಂಗಳೂರಾಗೆ ಇಂಥವೆಲ್ಲನ ಇಲ್ಲ. ಹ್ಞೂ, ಸೌದೆನೂ ಇರಲ್ಲ ಊರಿಕ್ಕನ ಅಂದರೆ ಸೌದೆ ಎಲ್ಲಿ ತತ್ತೀಯ? ಹ್ಞೂ, ಒಂದು ಗರಿ ಸಿಗಲ್ಲ, ಒಂದು ಸೌದೆ ಸಿಗಲ್ಲ, ಏನಿಲ್ಲ. ಹಳ್ಳಿಗಳಾಗೆ ವಾಸಿ ಕಣಜ್ಜಿ. ಹ್ಞೂ, ಇಂಥವೆಲ್ಲ ನೀರು ಒಯ್ಕೊಂಡ್ರೆ ಕೊಳೆನೂ ಹೋಗೋದಿಲ್ಲ, ಹೀಟ್ರ್ ನೀರು ಒಯ್ಕೊಂಡ್ರೆ ಕೊಳೆನೂ ಹೋಗೋದಿಲ್ಲ, ಕೂದ್ಲಂತೂ ನುಣ್ಣು ಉದುರು ಹೋಗ್ತಾವಿ. ನಿಮ್ಮ ಅಮ್ಮನೂ ಬಂದವಳೇನು? ಆಗಲ್ಲ, ಯಾವಾಗ್ಲ ಮೇಘಮ್ ಬಂದೈತಿ. ಎದ್ದಾಗ ಬಂದ್ರಂತ ಕಣೆ ದೇವ್ರಿಗೆ, ಇವತ್ತು ಶನಿವಾರ ಅಲ್ಲ, ಪೂಜೆ ಮಾಡಿಸ್ಕೊಂಡು ಹೋಗಕ್ ಬಂದವ್ರೆ. ಅದಕ್ಕೇನೆ ಅಂಡೆ ಒಲಿ ಉರಿತಿದ್ದೆ ನಾನು, ಇಲ್ಲೇ ಕುಕ್ಕಾಣ್ತು ಬಂದು. ಹ್ಮ್ ಅಜ್ಜಿ ಅಂಡೆ ಒಲಿ ಅಂತ ಸೆನಕೈತಜ್ಜಿ, ಹಂಗ್ ಉರಿತೈತೆ, ಇಂಥವ್ದು ಬೆಂಗಳೂರಾಗ ಇಲ್ವೇ ಇಲ್ಲ, ನಾವು ಕಾಸು ಐಕ್ಯಮಕ್ ಆಗದೇ ಇಲ್ಲ ಕಣಜ್ಜಿ, ಇಂಥದ್ರ ಕಾಸು ಐಕ್ಯಮಕ್ ನನಗೆ ಬೋಲ್ ಇಷ್ಟ ಅಂತ ಹೇಳ್ತಿತ್ತು. ಅಕ್ಕ, ನಾವು ಬೆಂಗಳೂರಿಂದ ಬಂದ್ಮೇಲೆ ಲಸ್ಮಕಯ್ಯ ಇಲ್ಲೆಲ್ಲ ಹಳ್ಳಿ ವಾತಾವರಣ ನೋಡ್ಬಿಟ್ರೆ ಹಳ್ಳಿ ವಾತಾವರಣನೇ ವಾಸ್ಯಪ್ಪ ಅನ್ಸುತ್ತೆ ಕಣ ಲಸ್ಮಕಯ್ಯ. ಅಯ್ಯಪ್ಪ, ಅಲ್ಲಿ ಬೆಂಗಳೂರಾಗ ಅಕ್ಕ ಒಂದು ಕಸ ಬಿಸಾಕಕ್ ಜಾಗ ಇಲ್ಲ, ಒಂದು ಒಲೆ ಹಚ್ಚನ ಅಂದ್ರೆ ಒಲೆ ಇರಲ್ಲ, ಹಿಂಗೆ ನೀರು ಕಾಸು ಒಯ್ಕೆಮನ ಅಂದ್ರೆ ಒಂದು ಅಂಡೆ ಒಲೆ ಇರಲ್ಲ, ಏನು ಇಲ್ಲ ಕಣಕ್ಕ. ಏನು ಮಾಡ್ತೀಯ? ಹ್ಞೂ, ಕೆಲ್ಸ ಇಲ್ಲದಕ್ಕೆ ಇರೋದೇ ಕಣಕ್ಕ ಬೆಂಗಳೂರಾಗೆ. ಹಿಂಗೇನಿ ಹ್ಞೂ ನಮ್ಮ ಪರಿಸ್ಥಿತಿ ಹೇಳ್ಕೆಬಾರ್ದು, ಸುಮ್ಮನೆ ಬೆಂಗಳೂರಾಗ ಇದ್ದಾರೆ ಅಮ್ಮಂಗೆ. ಹ್ಞೂ, ನಮ್ಮ ಅಲ್ಲಿ ಒಂದು ಕಾಸೆ ಬಿಸಾಕಕ್ ಜಾಗ ಇಲ್ವಂತ ಅಲ್ಲಿ ಎಲ್ಲ ಕುಡಿಕೆಬೇಕಂತ, ಎಲ್ಲ ಒಳಕಿಕ್ಕೆಬೇಕಂತ, ಕಸ ಪಾಸ ಎಲ್ಲ ಒಳಕಿಕ್ಕೆಬೇಕಂತಿ. ಥ ಹೋಗತ್ತ, ಕಸ ಎಲ್ಲ ಯಾರು ಒಳಕಿಕ್ಕೆಮಲ್ಲಮ್ಮ. ಹ್ಮ್ ತೆಗಿಯತ್ತ. ಹ್ಮ್ ಅಲ್ಲಿ ಒಟ್ಟು ಕರೆಂಟ್ ಹಾಕ್ಯಬೇಕಂತ, ನೀರು ಪಾರು ಎಲ್ಲಾನ ಕೂದ್ಲಂತ ನುಣ್ಣಗೆ ಉದುರುತ್ತಾವ ಅಲ್ಲಿ. ಒಟ್ಟು ಕರೆಂಟಿನ ನೀರು ಒಯ್ಕೊಂಡು ಇಲ್ಲದ ಕಾಯಿಲೆ.
ಹೂನಕ್ಕೋ, ಎಲ್ಲ ಒಳಕ್ಕೆ ಇಕ್ಕೋಬೇಕು. ಕಸ ಎಲ್ಲನ ಎದ್ದತ್ನ ಬೊತ್ತರ ಹಾಕ್ಸ್ಕೊಂಡು ಹೋಗಕ್ಕೆ ಪಿ ಪಿ ಉದ್ದೇಡ್ಕೆನೆ ತಗೊಂಡೋಗಿ ಹಾಕ್ಬೇಕು. ಹ್ಞೂ, ಪೇಪರ್ ಒಂದು ಕ ಪೇಪರ್ನ ಒಂದು ಕಡಿಕೆ, ತಿರ್ಗಾ ಅನ್ನದ್ದು ಪನ್ನದ್ದು ಎಲ್ಲ, ಯಾತನ್ ಚಿಕನ್ ಸಾರು ಮಾಡಿದ್ರೆ ಮೂಳೆ ಎಲ್ಲ ಕುಡಿಕೊಂಡು ಇಕ್ಕೋಬೇಕು. ಹ್ಞೂ, ಎಲ್ಲ ಕುಡಿಕೊಂಡು ಇಕ್ಕೊಂಡು ಅವ್ರು ಬಂದು ಪಿ ಪಿ ಉತ್ತಿದಂಗೆ ಬೋತ್ತಾರೆ. ಎದ್ದೊತ್ನಾಗ ಆರೂವರೆ ಏಳು ಗಂಟೆ ಹಂಗೆ ಬೋತ್ತಾರೆ. ಅವ ತಗೊಂಡೋಗಿ ಹಾಕ್ಬೇಕು ಕಣಕ್ಕ. ಹ್ಞೂ, ಕಸ ಬಿಸಾಕಕ್ಕೂ ಜಾಗಿಲ್ಲ ಬೆಂಗಳೂರಾಗಂತೂ, ಬೋಲು ಕಸ್ ಮಾಡ ಕಣಕ್ಕ.
ಏ ಬೋಲ್ ಕಷ್ಟ ಅಂತ ಹಂಗಾದ್ರಿ. ಹ್ಮ್ ನಮ್ಗೇನ ಅಂಡೆ ಒಲಿಯಕ್ಕೆ ಚಂದಕ್ ನೀರು ಕಾಸಿ ಅಚ್ಚುಕಟ್ಟಾಗ ನೀರು ಒಯ್ಕೊಂಡ್ರಿ ಅಮ್ಮ. ಹ್ಮ್ ನಾನು ನಮ್ಮ ಅಜ್ಜ ಇವಾಗ ಒಯ್ಕೊಂತೀವಿ, ಸುಡ್ ಸುಡ ಕಾಯಿಸ್ಬಿಟ್ಟು ಒಯ್ಕೊಂತೀವಿ ನೋಡು. ಯೋಸ್ ಜನ ಒಯ್ಕೊಂಡ್ರು ಒಯ್ಕೋಬೋದು. ಒಂದ್ಸತಿ ಉರಿಕ್ ಬಿಟ್ರೆ ಸಾಕು, ಕಾದಂಗ್ ಕಾದಂಗ್ ತೋಡ್ಕೊಂಡು ತೋಡ್ಕೊಂಡು ನೀರು ಒಯ್ದು ಬಿಟ್ರೆ ಯೋಸ್ ಜನ ಬೇಕಾದ್ರೂ ಒಯ್ಕೋಬೋದು.
ಹ್ಞೂನಜ್ಜಿ, ಹಿಂಗಿದ್ರೆ ಚಂದ ನೋಡು. ಒಲೆನೂ ಎಷ್ಟು ಚೆನ್ನಾಗಿ ಉರಿತೈತೆ ಹಂಗೇನೆ. ಹ್ಞೂ, ಅಂಡೆ ಒಲೆ ನೀರು ಕಾಸಿ ನೀರು ಒಯ್ಕೊಂಡ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ತಲೆ ಕೊಳೆನೂ ಹೋಗುತ್ತೆ ಕಣಜ್ಜಿ. ಅಲ್ಲಿ ಏನು ಮಾಡ್ತೀಯ ಬೆಂಗಳೂರಾಗ ವಿಧಿ ಇಲ್ಲದಕ್ಕೆ ಎಲ್ಲನ ಹೀಟ್ರ್ ಹಾಕಿ ಒಯ್ಕೋಬೇಕು.
ಏ ಅದ್ ಕರೆಂಟ್ ಹಾಕೋದುನು ಬೋಲು ಒಳ್ಳೇದಲ್ಲ ಅಂತಲ್ಲ ನಮ್ಮ, ಅದ್ರ ಕೈ ಪೈ ಇಕ್ಕಂಗಿಲ್ವಂತೆ, ಅದೇ ಹಿಡ್ಕೊಂಬತ್ತಂತ ಕೈ ಪೈಯನ.
ಹ್ಞೂ ಕಣಕೋ ಲಸ್ಮಕಾಯ, ಅದನ್ನ ಆಫ್ ಮಾಡೇ ತೆಗಿಬೇಕು. ಹಾಕಿದ್ಮೇಲೆ ಅದಕ್ಕೆ ಏನಾನ ಕಾದೆ ಅಂತ ಕೈ ಇಕ್ಕಕ್ಕೆ ಹೋದ್ರೆ ಹಂಗೆ ಹಿಡ್ಕ ಬಿಡುತ್ತೆ. ತಿರ್ಗಾ ನೀರು ಕಮ್ಮಿ ಇದಾವಂತ ಮ್ಯಾಲ ಒಯ್ಯಕ್ಕೆ ಹೋದ್ರೆ ಹಂಗೆ ಹಿಡ್ಕೊಂಬಿಡುತ್ತೆ. ಹ್ಞೂ, ಆಫ್ ಮಾಡಿ ಅದನ್ನ ತೆಗ್ದೆ ಕೈ ಇಕ್ಬೇಕು ಕಣಕೋ, ಬೋಲು ಡೇಂಜರು, ನಮಗೆ ಅಪಾಯ.
ನೋಡಮ್ಮ, ಅಂಥದ್ದು ಯಾತ್ಕಿ ತೆಗಿಯಪ್ಪ ಬಾಯಿ ಒದಂಗಾಗುತ್ತೆ, ಆಮೇಲೆ ಮಾರ್ತು ಪಾರ್ತು ಆಮೇಲೆ ಕೈ ಇಕ್ಕಿರ್ ಕಾದೇವೆ ಇಲ್ವಾ ಅಂತ. ಇದ್ರಂಗ ಮೇಡಮ್ ಗನ್ಮಗ ಅಂಡೆ ಒಲೆ ಕೈ ಇಕ್ಕಿ ಇವ ನೋಡ್ಬೋದು. ಹ್ಞೂ ಅಂಡೆ ಒಲೆ ಹಾಕಿ ಕಾದವ ಇಲ್ಲ ಅಂತ ಹೇಳಿ ಇವ ಬಾಯ್ ತೆಗ್ದು ಕೈ ಇಕ್ಕಿ ನೋಡ್ಬೋದಮ್ಮ. ಹ್ಞೂ ತಿರ್ಗಾ ತೋಡ್ಕೋಬೋದು, ತಿರ್ಗ ಒಯ್ಬೋದು, ಕೆಳ ಉರಿತಿರುತ್ತೆ, ಮ್ಯಾಲ ನಾವು ತೋಡ್ಕೋಬೋದು. ಹ್ಞೂ ಹಂಗಂದ್ರೆ ಕರೆಂಟಿನ ಬೋಲ್ ಕಷ್ಟ ತಾಯಿ. ಹ್ಞೂ ಇಂಥವು ಯಾತಕ್ಕೆ ತೆಗಿತಾಯಿ? ಅಯ್ಯಯ್ಯಪ್ಪ, ಕೇಳಿರೋ ಒಂಥರ ಬೈವದಂಗಾಗುತ್ತಮ್ಮ ತಾಯಿ. ಕೈ ಅದೇ ಹಿಡ್ಕೊಂಬತ್ತೆ ಅಂದ್ರೆ ಮರ್ತು ಪರ್ತು ಆಮೇಲೆ ನಮ್ಮಂತ ವಯಸ್ಸೋದಾರು ಮರ್ವಿರ ಅಂತಾರು, ಕಾದವ ಇಲ್ಲ ಅಂತಾರ, ಅಪ್ಪನ ಇಕ್ತಿದಂಗೆ ಕೈ ಹಿಡ್ಕೊ ಬಿಡುತ್ತೆ ನಮ್ಮ.
ಹ್ಞೂ, ಹಿಡ್ಕ ಬಿಡುತ್ತೆ. ಅಯ್ಯಪ್ಪ, ಕರೆಂಟ್ ಏನಿಲ್ಲ ತಿರುಗಿ ಬಿಡೋದೇ ಇಲ್ಲ. ಹ್ಞೂ, ತಿರ್ಗಿ ಆಫ್ ಮಾಡಿರಂತೂ ಜಲ್ದ್ ಪರವಾಗಿಲ್ಲ, ಇಲ್ಲಾಂದ್ರೆ ಅಲ್ಲೇ ನಿಗುತ್ ಕಂಬದೇನಿ.
ನೋಡಿ ನಿಂಗಜ್ಜಿ, ನಮ್ದೇ ಹಳ್ಳಿ ಜೀವನನೇ ವಾಸಿ ಅತ್ತ. ಹ್ಞೂ ಅಚ್ಕಟ ಸೌದೆಗೆಲ್ಲ ನೀರು ಪರು ಕಾಸಿ ಒಯ್ಕೊಂತೀವಿ, ಸೌದೆಗೆ ಅಡುಗೆ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿ ಕೊಟ್ಟು ಗ್ಯಾಸು ಕರೆಂಟ್ನ ನೀರು ಒಯ್ಕೋಬೇಕು. ಏ ಬೋಲು ಇದಮ್ಮ ತಾಯಿ ಬೆಂಗಳೂರಾಗ ಹೇಳು. ಹ್ಞೂ ಟೊಂಗುಳಗೆ ಅಷ್ಟು ಹೇಳತ್ತ. ಅಯ್ಯಪ್ಪ, ನಮ್ಮ ಒಳ್ಳೆಗೆ ವಾಸ ಕಾಣ್ತಾಯಿ, ನಮ್ಮ ಒಳ್ಳೆ ಜೀವನನೇ ವಾಸೆ. ನಮ್ಮಂತಾರೇನ ಟೊಂಗುಳಕ್ಕೆ ಹೋದ್ರೆ ಒಂದು ವಾರ ಜೀವನ ಮಾಡೋಕ್ಕಾಗಲ್ಲ ಕಣಜ್ಜಿ, ನಮ್ಗೇನೋ ಸೌರ್ ಬರಲ್ಲ ತಾಯಿ. ಹ್ಞೂ ಕಣಮ್ ತಾಯಿ, ನಮಗೆ ಅಚ್ಚುಕಟ್ಟಾಗಿ ನೀರು ಒಯ್ಕೊಂಬೋದು, ಅಚ್ಚುಕಟ್ಟಾಗಿ ನೀರು ಕಾಯಿಸಿ ಅಂಡೆ ಒಲೆ ಗುರಿಕ್ಕಿ ನೀರು ಒಯ್ಕೊಂಬೋದಂದ್ರೆ ಸರಿ ನಮ್ಗೆ. ಹ್ಞೂ ಇವು ಕರೆಂಟ್ನಾಗ ಪರೆಂಟ್ನಾಗ ನನ್ನ ತಳದ್ರೆ ಮರ್ತು ಕೈ ಇಕ್ಕದೇನೆ ನೀನು. ಏ ಬಾಯ್ ಇವಾಗ ಮಾಡ್ಕೊಳ್ರಮ್ಮ ನೀವು ಅಮಣಿ. ಹ್ಞೂ ಆಮೇಲೆ ಮರ್ತು ಪರ್ತು ಆಮೇಲೆ ಕಾದವ ಇಲ್ಲ ಅಂತ ಕೈ ಇಕ್ಕದು ಅದು ಮಾಡ್ಕೊಂಡಿರ ಎಲ್ಲ ಸವಸ.
ನಾನು ಅದಕ್ಕೇನೆ ನನಗೂ ಮರುವು ಜಾಸ್ತಿ, ಅದಕ್ಕೆ ನಾನು ಸುಮ್ಮ ಗ್ಯಾಸ್ನ ಕಾಸು ಹೊಯ್ಕೊಂತೀನಿ. ಗ್ಯಾಸ್ನ ಕಾಸಿರೂ ಗ್ಯಾಸ್ ವೇಸ್ಟ್ ಆಗುತ್ತೆ, ಏನು ಮಾಡೋಣ? ಹ್ಞೂ, ಗ್ಯಾಸ್ ವೇಸ್ಟ್ ಆದರೂ ಆಗುತ್ತೆ ಅಂತೀನಿ, ಒಂದು ತಪ್ಪಲೆ ಇಕ್ಕಿ ಒಯ್ಕೊಂತೀನಿ.
ಯೋ ಸನ ಒಯ್ಕೆ ಅಮ್ಮ ಇವ್ ಅಂಡೆ ಒಲೆಯ ಕಾಸಿ ಇನ್ಯೋ ಸನ ತೋಡ್ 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 ಒಯ್ಕೆ. ಇನ್ನು ಐವತ್ತು ಜನ ಬಂದ್ರು ಒಯ್ಕೆಬೋದು ನೀರು. ಹ್ಞೂ, ಹಂಗೆ ಕಾದ್ ಬಿಡ್ತಾವ ಕಣಮ್ಮ. ಹಂಗೇನಿ ಮ್ಯಾಲ ತೋಡ್ಕೊಂಬೋದು, ಕೆಳಗೆ ಒಂದ್ ಎರಡು ಎರಡು ಸಿಪ್ಪೆ ಮಟ್ಟಿಗಳು ಅವನ್ನೆಲ್ಲ ಪೇಪರ್ ಎಲ್ಲ ಇಕ್ಬಿಟ್ರೆ ಎಲ್ಲ ಊರ್ದೋಗ್ತವೆ. ಹ್ಞೂ, ಯಾತನ ರೊಟ್ಟು ಪಟ್ಟು ಅಂತವೆಲ್ಲ ಇಕ್ಬಿಟ್ರೆ ಉರಿತಾವಮ್ಮ ತಾಯಿ. ಒಂದೆರಡು ಗಟ್ಟು ಸೌದೆ ಇಕ್ಬಿಟ್ರೆ ಐವತ್ತು ಜನ ಬಂದ್ರು ತೋಡ್ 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 ಒಯ್ಕೆಬೋದು. ತೋಡ್ಕೊಂಡಂಗೆಲ್ಲ ಕಾಯ್ತಾವೆ, ತೋಡ್ಕೊಂಡಂಗೆಲ್ಲ ಕಾಯ್ತಾವೆ.
ಹ್ಞೂ ಕಣಜ್ಜಿ, ನಾವು ಬೆಂಗಳೂರಾಗಿಂದ ಬಂದು ಇಲ್ಲಿ ಇದನ್ನೆಲ್ಲ ನೋಡಿದ್ಮೇಲೆ ಇದೇ ವಾಸಿ ಅನ್ಸುತ್ತೆ. ಏನು ಮಾಡೋಣ? ಹ್ಞೂ, ನಾವು ಕೆಲ್ಸಕ್ಕೋಸ್ಕರ ಅಲ್ಲಿ ಬೆಂಗಳೂರಾಗಿದ್ದೀವಿ.
ನೋಡು, ಇವಾಗ ನಿಂಗೆ ಜೂರಿ ಇಕ್ಬಿಟ್ಟೈತಿ. ಹ್ಮ್, ಸೌದಿ ಅವು ಎಲ್ಲ ಸಿಪ್ಪೆ ಮಟ್ಟೆ ಎಲ್ಲ ಹಾಕಿ ಇವಾಗ ಹೆಂಗ್ ಕಾಯ್ತಾವ ಹಂಗೆ ಅಂಡೆ ಒಲೆಯ ನೀರು. ಹ್ಮ್, ಸುಡ್ ಸುಡ ಒಯ್ಕೆ ಬಿಟ್ರೆ ಮೈನ ಒಂದ್ ಜೇಟ್ ಇರಲ್ ಕಣಮ್ಮ. ಹ್ಮ್, ಹಂಗ್ ಮೈನ ಹೋಗುತ್ತೆ.
ಅಕ್ಕಾವು ಈಟ್ರ್ ನೀರು ಒಯ್ಕೊಂತೀವಲ್ಲ, ಮೈ ನೋವು ಹೋಗಲ್ಲ, ತಲೆಗಳು ಕೊಳೆನೂ ಹೋಗಲ್ಲ. ಹ್ಞೂ, ತಲೆ ಎಲ್ಲ ಅಂಟ್ರು ಸುತ್ತಿ. ಹ್ಞೂ, ಹಂಗಾಗುತ್ತೆ. ಹಿಂಗೆ ಅಂಡೆ ಒಲೆ ನೀರು ಕಾಸು ಒಯ್ಕೊಂಡ್ರೆ ಭಾಳ ಚೆನ್ನಾಗಾಗುತ್ತೆ ತಲೆ ಎಲ್ಲಾನು.
ಬಟ್ಟೆ ತಂದಿದ್ರೆ ತೋರಾಗಮ್ಮ ಒಯ್ಕೆಮಂತೆ, ಕಾಸೈದ್ ನೀ ಹೋಗು. ಬಟ್ಟೆ ತಂದಿದ್ರೆ ತೋರೋಗು. ಹ್ಮ್, ಚಂದ ಕಾಸೈದ್ ನೀ ಮಾಡ್ತಾ ಇದ್ದಾವೆ, ಒಯ್ಕೆಮಂತ ಹೋಗು.
ಹ್ಞೂ, ಆಮೇಲೆ ಒಯ್ಕೊಂತೀನಿ ಹೇಳಜ್ಜಿ. ಬೆಳಗ್ಗೆ ಒಯ್ಕೊಂಬಂದಿದ್ದೆ, ಹಂಡೆ ಒಲೆಗಳ ಒಯ್ಕೋಬೇಕಂತ ನನಗೆ ಆಸೆ. ಒಯ್ಕೊಂತೀನಿ ಹೇಳ. ಆಮೇಲಿಂದನ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಯ್ಕೊಂತೀನಿ.
ಹ್ಞೂ, ತಂದು ಒಯ್ಕೆ. ಅವೇನಿಲ್ಲ ನೋಡು, ನಾಳೆ ಇಡ ತಿಂತಕ ಕಾದಿರ್ತಾವ ಅಂಡೆ ಒಲೆಯ ನೀರು. ಊರಿಕ್ ಬಿಟ್ರೆ ಒಂದ್ ಎರಡು ಸಿಪ್ಪೆ ಮಟ್ಟೆ ಹಾಕ್ಬಿಟ್ರೆ ಹೆಂಗಿರ್ತಾವ ಹಂಗೆ. ಹ್ಞೂ, ಒಯ್ಕೆಮಂತ ಸುಡ್ ಸುಡವ ಬಟ್ಟೆ ತಂದು ಒಯ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಪಾಪ ಬೆಂಗಳೂರಾಗೆ ಹಿಂಗೆ ಅಂಡೆ ಒಲೆಯಾಗೆ ನೀರು ಕಾಸಕ್ಕೆ ಅಂಡೆ ಒಲೆಗಳು ಅವೆಲ್ಲ ಇರಲ್ವಂತೆ, ಸೌದೆ ಸಿಪ್ಪೆ ಮಟ್ಗಳು ಅವೆಲ್ಲ ಇರಲ್ವಂತೆ. ಹ್ಞೂ, ಪಾಪ ಇವ ನಮ್ಮ ಪ್ರಮೀಳಮ್ಮನ ಮಗಳು ಬಂದೈತೆ ಬೆಂಗಳೂರಿಂದನ. ಅಜ್ಜಿ ಅಲ್ಲಿ ಅಂಡೆ ಒಲೆ ಇಲ್ಲ ಕಣಜ್ಜಿ, ನೀರು ಕಾಸು ನೀರು ಒಯ್ಕೆಮಕ್ಕೆ ಬರೇ ಈ ಅದೇ ಅತ್ತ ಕರೆಂಟ್ ಕಾಕ್ ಒಯ್ಕೆಬೇಕಂತಿಲ್ಲ ಅಂದ್ರೆ ಗ್ಯಾಸ್ನ ಕಾಸ್ಬೇಕಂತೆ. ಓಟು ಅವು ತಲೆಗಳು ಜಡ್ಡು ಹೋಗಲ್ಲ, ಮೈನ ಹೋಗಲ್ಲ. ಹ್ಞೂ, ಅಂಡೆ ಒಲೆಯಾಗ ನೀರು ಕಾಸು ಒಯ್ಕೆಂಬ್ಲಿ ಮೈನಾವೆಲ್ಲ ಹೋಗುತ್ತೆ. ಸಿಪ್ಪೆ ಮಟ್ಟೆ ಹಾಕಿ ಸೌದೆ ನೀರು ಕಾಸು ಒಯ್ಕೊಂಡ್ರೆ ಯಾವ ಕಾಯಿಲೆನೂ ಇರಲ್ಲ. ಹ್ಞೂ, ಕೂದಲು ಪಾದ್ರೆ ಊದ್ರದಾಗ್ಲಿ ಇಂಥವೆಲ್ಲ ಆಗೋದೂ ಇಲ್ಲ. ಹ್ಞೂ, ಏನು ಮಾಡ್ತೀಯ, ವಿಧಿ ಇಲ್ಲ, ಒಯ್ಕೆಂಬ್ಲೇಬೇಕು. ನಿಮ್ಗೂ ಅಂಡೆ ಒಲೆಯಾಗ ನೀರು ಕಾಸು ಒಯ್ಕೆಮಕ್ ನಿಮಗೂ ಇಷ್ಟನೇ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.